ದೀಪಾವಳಿಗೆ ನೋಡ್ರಿ ನಾವು ಮತ್ತೆ ನೀವು ಕಲೆಕ್ಷನ್ ಹಾಕ್ಸಿ ನೋಡ್ರಿ ಸಾರಿ ರೀ.
ಹ್ಞೂ ಏಕ
ಇವು ಹೊಸ್ತಾಗಿ ಬಂದಾವ ನೋಡ್ರಿ ಈಗ ಮತ್ತೆ ಇವು ಭಾಳ ಟ್ರೆಂಡ್ ನಡ್ದಾವಂತ್ರಿ ಇವು. ಅದೇ ರೀ, ಈ ಥರ ಕಾಣಿಸ್ತಾರೆ ನೋಡ್ರಿ ಉಟ್ಕೊಂಡೆ ಅಂದ್ರೆ. ವೈಟ್ ಬ್ಲೌಸ್ ಅನ್ರಿ ಇದ್ರಾಗ ಹಿಂಗೆ ಡಿಸೈನ್ ಬ್ಲೌಸ್ ಬಂದವ್ರಿ. ಇದ್ರೊಳಗೆ ಕಲರ್ ನೋಡ್ರಿ, ಹಸಿರ್ದೊಂದು, ಪಿಂಕ್ ಒಂದು, ಮತ್ತು ಇದು ಒಂದು ಐತೆ ನೋಡ್ರಿ ಬ್ಲೂ ಕಲರ್ ಅನ್ರಿ.
ಹ್ಞೂ ತಗೋ, ಆರು ಕಲರ್ ಅದಾವ.
ಇದು ನೀಲಿ ಕಲರ್ ಐತೆ ನೋಡ್ರಿ ಇಲ್ಲಿ. ಅಯ್ಯ ಮತ್ತೆ ಅದನ್ನ ಇಟ್ಟ ಬಿಟ್ರಲ್ಲ ನೀವು ಮೊನ್ನೆ ಒಂದು ತೊಗೊಂಬಂದೆ ಆ ಸೀರೆ ರೀ ನೋಡ್ರಿ, ಮಸ್ತ್ ಸೀರೆಪ್ಪ ಇದು.
ಹ್ಞೂ ಈಗ ತಗೋ ಇಡು, ಯಾರ ಕೇಳಿದ್ ಕೊಡೋಣಂತ.
ಒಂದು ತೊಗೊಂಬಂದಲ್ರಿ ಮೊನ್ನೆ ಸಲ ನಮ್ಮ ಹುಡುಗಿ ಬೇಕಂತಂದು.
ಹ್ಞೂ ಹೌದು, ಮನೆ ಸಲ ತಂದಿದ್ದೆ. ಹ್ಞೂ ತಂದಿದ್ದೆ, ಅದನ್ನು ತಗೊಂಡ ಬಿಟ್ರೆ ಈಗ ಒಂದು ಹಾಕಿದ್ನು ಒಂದು ಕೊಟ್ಟು ಬಿಡು, ಮತ್ತೆ ನೋಡೋಣ. ಮಾರೋದು ಮಾರ್ಬೇಕು ಬಾ.
ಇವು ನೋಡ್ರಿ, ಇವು ಎಷ್ಟು ಚೆನ್ನಾಗಿ ಬಂದ ನೋಡ್ರಿ ಸೀರೆ ಇವು.
ಇವು ಹಿಂಗೈತೆ ನೋಡಿ, ಇದು ಫೋಟೋ ತೋರ್ಸ ಅವ್ರಿಗೆ.
ಹ್ಞೂ ಇಲ್ಲದ ನೋಡ್ರಿ ಫೋಟೋ ರೀ, ಈ ಥರ ಅದ ನೋಡ್ರಿ.
ಹ್ಞೂ
ಅದೇ ರೀ.
ಹ್ಞೂ
ಹಾಂ, ಆರು ಕಲರಿನ ಸೀರೆ ಅದ ನೋಡ್ರಿ. ನೀವು ಮಾರ್ಕ್ ಮಾಡಿ ನನಗೆ ಬಿಟ್ರಿ ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ನಿಮ್ಗೆ ರೇಟನ್ನು ಹೇಳ್ತೀನಿ, ನಿಮ್ಮ ಅಡ್ರೆಸ್ ಕಳಿಸ್ತೀನಿ ರೀ. ಮತ್ತೆ ಭಾರಿ ಚಂದ. ಇದ್ರಾಗ ಒಂದೊಂದು ಒಂದು ಸೀರೆ ಬಿಚ್ಚಿ ತೋರ್ಸಮ್ಮ ಇದ್ರೊಳಗೆ ರೀ, ಅದ್ರೊಳಗೆ ರೀ.
ಎದ್ರಾಗ ಇದ್ರಾಗ
ಹಾಂ ತೋರಿಸ್ರಿ ಅವನೊಂದು ಸೀರೆ ಬಿಚ್ಚಿ ಹೆಂಗದ ಅಂತಂದು. ಇದ್ರೊಳಗೂ ಬಿಚ್ಚಿ ತೋರಿಸ್ರಮ್ಮ ಒಂದು ಸೀರೆ ರೀ. ಇವು ಮಸ್ತ್ ಅದ ನೋಡ್ರಿ ಸೀರೆ.
ರೇಷ್ಮೆ ಸೀರೆ ತಗೋ.
ಹಾಂ ಭಾರಿ ಅದ ನೋಡ್ರಿ ಸೀರೆ ಇವು. ಹೌದೇನು ರೀ? ನೋಡ್ರಿ ಗ್ರೇ ಕಲರ್ ಸೀರೆ ರೀ.
ಹ್ಞೂ ಹ್ಞೂ ಹಸಿರು ಸೆರಗು.
ನಮ್ಮ ಕಡೆ ಗ್ರೇ ಕಲರಿಗೆ ಭಾಳ ಬೇಡಿಕೆ ಐತಿ ನಮ್ಮ
ಹ್ಞೂ ಬೇಡಿಕೆ ಐತೆ ಅಂತ ತಗೊಂಬಂದಿದ್ದೆ ಇದನ್ನು.
ನೋಡ್ರಿ. ಬಾರ್ಡ್ರ್ ನೋಡ್ರಿ ಸೀರೆ ಹೆಂಗದ ರೀ.
ಹ್ಞೂ ರೇಷ್ಮೆದು.
ಅದೇ ಇದು ಸೆರಗ್ ಬರೈತೆ ನೋಡ್ರಿ. ಇದು ಇದು ಸೆರಗ್ ರೀ.
ಹ್ಞೂ ಸೆರಗು, ಇದು ಬ್ಲೌಸ್.
ಇಲ್ಲಿ ಬ್ಲೌಸ್ ಐತೆ ನೋಡ್ರಿ.
ಬ್ಲೌಸ್ ಐತಿ, ಹಸಿರು ಬ್ಲೌಸ್ ಬಂದೈತಿ, ಹಸಿರು ಬ್ಲೌಸು ದಡಿನೂ ಬಂದೈತಿ ಹಸಿರ್ದು.
ಇದು ಬ್ಲೌಸ್. ಹ್ಞೂ ಎರಡು ಅಂಟು ಬಂದವ್ರಿ ಇದು ಇದು ಅದೇ ರೀ ಈ ಥರ ಐತೆ ನೋಡ್ರಿ.
ಹ್ಞೂ ಹ್ಞೂ ಹಸಿರು ಬ್ಲೌಸು, ಹಸಿರು ದಡಿನೂ ಬಂದೈತಿ.
ಮಸ್ತ್ ಐತೆ ನೋಡ್ರಿ ಸೀರೆ.
ಭಾರಿ ಚಂದ ಐತಿ ಬಿಡು ಸೀರೆ,
ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು ಅಷ್ಟೇ ರೀ, ಅದ್ರ ಕ್ವಾಲಿಟಿ ರೀ ನಿಮಗೆ ಡಿಸೈನಿಂಗ್ ಮಸ್ತ್ ಅದ ನೋಡ್ರಿ ಸೀರೆ ರೀ. ಸೂಪರ್ ಅದ ರೀ.
ಭಾರಿ ಅದಾವ.
ಹ್ಞೂ ಇದ್ರೊಳಗೆ ರೀ ಇದ್ರೊಳಗೆ ಒಂದು ಬಿಚ್ಚಬೇಕಾಯ್ತು ರೀ. ಇದು ಡಾರ್ಕ್ ಬ್ಲೂ ಕೇಳಿದ್ರಿಪ್ಪ, ಯಾರ್ಯಾರೋ ಕೇಳಿದ್ರಿ, ತೊಗೊಂಬಂದಿ ನೋಡ್ರಿ. ಅದ್ರೊಳಗೆ ಹಸಿರ್ದೊಂದು ಇದೊಂದು ಕೇಳಿದ್ರಿ ನೋಡ್ರಿ ಭಾಳ. ಅದನ್ನ ತೊಗೊಂಡ್ ತರಿಸ್ರಿ ತರಿಸ್ರಿ ಅಂತಂದು ರೆಡ್ ಕೇಳಿದ್ರಿ, ರೆಡ್ ಸಿಗ್ಲಿಲ್ಲ ರೀ. ಇವು ಅದಾವ ನೋಡ್ರಿ ಬ್ಲೂ ಕಲರ್.
ये डाल और से ಪಾಕೆಟ್ ಮೇ ಡಾಲ್ ಮೈ ಎದನ್ ಬಿಚ್ಚಲ್ವೇ ಈಗ.
ಇದನ್ನೊಂದು ಬಿಚ್ಚಿ ತೋರಿಸ್ರಿ ನೋಡೋಣ ಇವನ್ನ. ಟ್ರೆಂಡ್ ಟ್ರೆಂಡ್ ಅಂತಂದು ಎಲ್ಲರೂ ಫೋಟೋ ಬಿಟ್ಟಾರ ನನಗೆ ರೀ ಅವನ್ನ.
ಹ್ಞೂ
ಇಂಥವು ತರಿಸ್ರಿ ಅಕ್ಕ, ಇಂಥವು ತರಿಸ್ರಿ ಅಕ್ಕ ಅಂತಂದ್ರಿ.
ಹೌದಾ?
ಇದ್ರೊಳಗೆ ಕಲರ್ ಮಸ್ತ್ ಅದ ನೋಡ್ರಿ. ಅದು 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 ಯಾವ ಕಲರ್ ಮದ ಅಲ್ಲೈತಲ್ರಿ?
ಯಾವುದು ಇದು?
ಹ್ಞೂ ಅದು ರೀ ಹಳದಿದಲ್ರಿ ಅದು.
ಹಳದಿ ಕಲರ್. ಹ್ಞೂ ಕೇಸರಿ ಚಂದ ಐತಿ, ಮಸ್ತ್ ಐತಿ ನೋಡಿ ಸೀರೆ.
ಚಂದ ಐತಿ ನೋಡ್ರಿ ಅದು ಕಲರ್. ಅದು ಕಲರ್ ಭಾರಿ ಐತ್ರಿ ಅದು.
ಇದು ಚಂದ ಐತಿ, ಇದು ಚಂದ ಐತಿ, ಅದು ಚಂದ ಐತಿ.
ಹ್ಞೂ
ದಾರ ಹರಿಬೇಕು ಇದನ್ನ,
ಹರಿ ಮಹಗರ್ಕ್ ನೋಡೋಣ್ರಿ. ಮತ್ತು ಬ್ಲೌಸ್ ಅದು ಹೆಂಗೆ ಅದಾವೇನು ನೋಡೋಣ್ರಿ.
ದಾರ ಹರಿದ ತೋರಿಸ್ಬೇಕು ಅದನ್ನು. ಹ್ಞೂ
ಮೈಸೂರು ಸಿಲ್ಕ್ ಒಳಗನ್ರಿಪ್ಪ ಇವು.
ಮೈಸೂರು ಸಿಲ್ಕ್ ಒಳಗ ಅಂತ ನೋಡಿ ಇವು.
ಎಷ್ಟು ಚಂದ ನೋಡ್ರಿ ಇವು.
ಹ್ಞೂ ಚಂದ ಅದಾವ.
ಅದೇ ರೀ.
ಇಂಥ ಜಂಪರ್ ಬಂದೈತಿ. ಇದು ಬ್ಲೌಸ್, ಇದು ಇದು ಬ್ಲೌಸ್, ಬಿಳೆ ಬ್ಲೌಸ್, ಸೆರಗಿದು.
ಹಾಂ, ಬ್ಲೌಸ್ ಐತೆ ನೋಡ್ರಿ. ಇದು ಬ್ಲೌಸ್, ಇದು ಸೆರಗು.
ಇಂಥ ಬಂದ ನೋಡಿ ಸೀರೆ.
ಹ್ಞೂ, ಮಸ್ತ್ ಅದ ನೋಡ್ರಿ. ನಮ್ಮ ಮನೆಗೂ ಕಸ್ಟಮರ್ ಬಂದವ್ರು ಬರೀ ಇವನ್ನ ಕೇಳಿ ಹೋಗಿದ್ರು ಅವರು, ತೋರಿಸಿ ಹೋಗಿದ್ರು ಅವರು.
ಹ್ಞೂ
ಇಂಥವು ಭಾಳ ಇದಾಗ್ಯಾಕತ್ತವ್ರಿ ಈಗ, ಇಂಥವು ತರಿಸ್ರಿ ಅಂತ ಅಂದು. ಇಲ್ಲಿ ಅದ ನೋಡ್ರಿ, ನನ್ನ ಫೋಟೋ ಬಿಟ್ಟಿದ್ರು ನೋಡ್ರಿ, ತೊಗೊಂಬಂದಿ ನೋಡ್ರಿ ಈಗ ಇಂಥವನು. ಅದೇ ರೀ, ಬಿಚ್ಚಮ್ಮ ಇದನ್ನ.
ಹ್ಞೂ ತಾಯಿ ಇದು ನಂಗೆ ಬಿಡ್ತಾನೆ
ಹ್ಞೂ, ಇಲ್ಲ ಇಲ್ಲ ಐತಲ್ರಿ, ತೋರಿಸಿದ ತೋರಿಸಿದ್ನಲ್ರಿ ಆಯ್ತು. ಅದ್ರಾಗ ಇಷ್ಟು ಕಲರ್ ಇರ್ತಾವೆ ನೋಡ್ರಿ. ಅದೇ ರೀ, ಇಷ್ಟು ಕಲರ್ ಅದ ರೀ. ನಿಮಗೆ ಯಾವ್ದು ಬೇಕಂತ ಹೇಳ್ತೀರಿ ಹೇಳ್ರಿ ಅದನ್ನ.
ತಾಯಿ ಇದು ಹಿಡಿತೇನೆ ನಾನು. ಹ್ಞೂ ಎಷ್ಟು ಕಲರ್ ಅದ.
ಎಂಟು ಸೀರೆ ಕೊಟ್ರನ್ರಿ ನಮ್ಗೆ, ಆರು ಕೊಟ್ರನ್ರಿ. ಎರಡು ಎರಡು ನಾಲ್ಕು ಆರು ಏಳು ಎಂಟು. ಹ್ಞೂ, ಎಂಟು ಸೀರೆನ ಅದಾವ ಮಾವು.
ಎಂಟು ಸೀರೆ ಅದಾವ ಇವು, ಎಂಟು ಅದಾವ.
ಹ್ಞೂ, ಎಂಟು ಕಲ್ ಎಂಟು ಕಲರ್ ಅದ ನೋಡ್ರಿಪ್ಪ ಅದ್ರಾಗ.
ಹ್ಞೂ
ನಾ ಆರಾರು ಅಷ್ಟ ಅಂತ ಹೇಳಿದ್ರೆ ಅವ್ರು ಎಂಟು ಎಂಟು ಹಾಕಿಬಿಟ್ರನ್ರಿ.
ಇಲ್ಲ ಇಲ್ಲ, ಎಂಟು ಅದಾವನು. ಹ್ಞೂ, ಎಂಟು ಸೀರೆ ಅದಾವ ನೋಡಿ.
ಹ್ಞೂ, ಎಂಟು ಸೀರೆ ಅದಾವ ರೀ.
ಎಂಟೆಂಟು ಸೀರೆ ಒಂದೊಂದು ಬಂಡಲ್ ಅದು.
ಇದ್ರ ಕಲರ್ ಅದ ನೋಡ್ರಿಪ್ಪ. ಇದ್ರಾಗ ಯಾವ್ದು ಬೇಕಂತ ಹೇಳ್ತೀರಿ ನೀವು, ನನಗೆ ಮೆಸೇಜ್ ಹಾಕ್ರಿ. ನೋಡ್ರಿ ಹೆಂಗದ ರೀ, ಮಸ್ತ್ ಅದ ನೋಡ್ರಿ ಕಲರ್. ಅಮ್ಮ ಬಿಚ್ಚಾಕತ್ತಾರ ನೋಡ್ರಿ ಒಂದು ಸಾರಿ ರೀ. ಮೆತ್ತನೂ ರೀ,
ಹ್ಞೂ
ಭಾಳ ಅಂದ್ರೆ ಭಾಳ ಮೆತ್ತಗದಾವ ರೀ ಸೀರೆ.
ಮಸ್ತ್ ಅದಾವಲ್ಲ ಬೇಬಿ ಸೀರೆ.
ಹ್ಞೂ, ಚಂದ ಅದಮ್ಮ. ಅದಕ್ಕೆ ಇವತ್ತು ನನಗೊಬ್ರು ಬಿಟ್ಟಿದ್ರಮ್ಮ ಒಂದು ಫೋಟೋ ರೀ, ಇಂಥವು ಭಾಳ ಅಂದ್ರೆ ಭಾಳ ಟ್ರೆಂಡ್ ಅದ ರೀ ಅವು ಸೀರೆ, ನೀವು ಇಂಥವು ತೊಗೊಂಬರ್ರಿ ಅಂತ ಹೇಳಂದ್ರಿ.
ಹ್ಞೂ
Thank you ರೀಪ್ಪ ಅವ್ರಿಗೆ.
ಏನು ಚಲೋ ಅದ ಅಲ್ವಾ?
ಹ್ಞೂ, ಎಷ್ಟು ಚಂದ ನೋಡ್ರಿ ಅವು.
ಹ್ಞೂ ಬ್ಲೌಸ್ ಇಲ್ಲಿ ಐತೆ ನೋಡಿ.
ಸರಿ, ಇದು ಬ್ಲೌಸ್ ಇಲ್ಲ ಐತೆ ನೋಡ್ರಿ. ಹ್ಞೂ, ಇದು ಬ್ಲೌಸ್ ರೀ, ಇದು ಇದು ಸೆರಗ್ ರೀ ಇದು.
ಹ್ಞೂ ಹ್ಞೂ ಸರಿ, ಬ್ಲೌಸ್ಗೆ ಜರಿ ಬಂದೈತಿ.
ಹ್ಞೂ,
ಭಾರಿ ಚಂದ ಐತಿ ಬಿಡಿ ಇದು ಸೀರೆ.
ಮಸ್ತ್ ಅದ ನೋಡಮ್ಮ ಇವು. ಇಂಥವು ಬಂದವಮ್ಮ ಇವು ಮತ್ತಿವು.
ಹೊಸ ಹೊಸ ಡಿಸೈನ್ ಬರ್ತಾವೆ ಬೇವ.
ಹ್ಞೂ,
ಹಗಲೆಲ್ಲ ನಾ ಅಂಗಡಿಗೆ ಹೋಗ್ಬೇಕು.
ಅದ್ರೊಳಗೆ ನಾ ಕಲರ್ ತೋರ್ಸಿದ್ನಲ್ರಿ, ಅಷ್ಟು ಕಲರ್ ಅದಾವ ನೋಡ್ರಿ. ಹೊಳ್ಳ ಮುಳ್ಳ ಅಂಗಡಿಗೆ ಹೋಗ್ಬೇಕ್ರಿ. ಹೊಳ್ಳ ಮುಳ್ಳ ಹೊಳ್ಳ ಮುಳ್ಳ ನೋಡಿದ್ನಂದ್ರೆ ಹೊಸ ಹೊಸ ಕಾಣ್ತಾರೆ ಮತ್ತೆಲ್ಲವು.
ಬೇ ಹ್ಞೂ ಹ್ಞೂ
ಹಿಂಗೆ ಹಾಕಮ್ಮ ನೋಡ್ರಿ, ಮೆತ್ತಗದ ನೋಡ್ರಿ ಸೀರೆ. ಇದು ಬಿಚ್ಚಮ್ಮ ಇಲ್ಲಿ,
ಬಿಚ್ಚಿದ್ನಿ ಅಂದ್ರೆ ಗಳಿಗೆ ಹೋಗ್ತಾವ ಬಿಡ್ಬೇ ಇವು.
ಇಷ್ಟ ಹಿಂಗೆ ಬಿಚ್ಚಿಬಿಡ್ರಿ. ಇಲ್ಲಿ ನೋಡ್ರಿಪ್ಪ ಇವು ಸೀರೆ ಹೆಂಗೆ ಹೆಂಗೆ ಅದ ನೋಡ್ರಿ ಇಲ್ಲಿ.
ಹಂಗೈತಿ ಯಾಕ ಹೋಗ ರೇಷ್ಮೆಗೆ. ಇದ್ರಾಗ ಗಿಳಿ ಹೆಸರು ಜಂಪರ್ ಬಂದೈತಿ, ಬ್ಲೌಸ್ ಬಂದೈತಿ.
ಹಾಂ, ಹಿಂಗೆ ಹೆಸ್ರು ಬಂದೈತೆ ಬ್ಲೌಸ್ ರೀ. ತೊಗೊಂಬಂದು ಮನೆ ಸೇಮ್ ಸೀರೆನ ಇದು ಹೋಗ್ಬಿಡ್ತೀರಿ ತಕ್ಷಣ ಅದು.
ಹ್ಞೂ ಹ್ಞೂ ಹೋತು
ಹ್ಞೂ, ಹೆಂಗದ ನೋಡಮ್ಮ ಇವು.
ಮೆತ್ತ ಹೋಗದ ನೋಡಿ
ಹ್ಞೂ, ಸೂಪರ್ ಅದಮ್ಮ ಸೀರೆ.
ಹಳೆ ಸೀರೆಯಾಗ ಇನ್ನೊಂದು ಅದಾವ.
ಹ್ಞೂ, ಮತ್ತೆ ಅಷ್ಟ ಅಲ್ದ ನೋಡ್ರಿ, ಇನ್ನೂ ಇಷ್ಟು ಸೀರೆ ಅದ ನೋಡ್ರಿ.
ಹ್ಞೂ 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 ಎಲ್ಲ ಖಾಲಿ ಆದ.
ಅವು ಒಂದೊಂದು ಉಳ್ದಮ್ಮ ಅವು, ಎಲ್ಲ ಖಾಲಿ ಆದವಲ್ರಿ ಅವು. ಇವು ಎರಡೇನು ಅದಾವ ನೋಡ್ರಿ ಅಷ್ಟೇ ರೀ.
ಹ್ಞೂ
ಈಗ ಒಬ್ರು ಯಾರು ನನಗೆ ಮೇಕ ಇದು ಮೆಸೇಜ್ ಮಾಡಿದ್ರಲ್ರಿ ಇಂಥದ್ರೊಳಗೆ ಕಲರ್ಸ್ ಅಂತಂದ್ರೆ ಇಲ್ಲದ ನೋಡ್ರಿ.
ಹ್ಞೂ ಇಲ್ಲದ ನೋಡಿ, ಇದು ಒಂದು ಐತಿ ಕಲರ್.
ಇವು ಅಷ್ಟು ಖಾಲಿ ಅದ ನೋಡ್ರಿ ಇವು. ಒಂದು ಸಟ್ಟ ತೊಂಬತ್ರಿ.
ಇದು ಒಂದು ಐತಿ ಕಲರ್.
ಇವು ಬನಾರಸಿ ಒಳಗೆ ನೋಡ್ರಿ ಇವು.
ಹ್ಞೂ, ಬನಾರಸಿ ಒಳಗೆ. ಇದು ಒಂದು ಬನಾರಸಿನ ಒಳಗೆ ಐತಿ. ಇದು ಒಂದು ಬನಾರಸ್ ಹಸರ್ದು ಐತಿ.
ಕಲರ್ ನೋಡ್ರಿ ಹಂಗ. ಇದು ಚಾಕ್ಲೇಟ್ ಇದು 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 ಹಸಿರು ನೋಡ್ರಿ ಇದು.
ಹ್ಞೂ, ಇದು ಒಂದು ಬನಾರಸಿನ ಒಳಗೆ ಐತಿ. ಇದು ಒಂದು ಬನಾರಸಿನ ಒಳಗೆ ಐತಿ. ಇದು ಒಂದು ಬನಾರಸ್.
ಅದ ರೀ, ಅಷ್ಟು ಅವ ಅದಾವ ರೀ ಇವು. ಅದೇ
ಇದು ಒಂದು ಬ್ಯಾರೇದು. ಇದು ಇದು ಒಂದು ಚಂದ ಐತಿ. ಇದು ಬನಾರಸ್ ಇದ್ದಂಗೆ ಐತಿ ಇದು.
ಎಷ್ಟು ಸೀರೆ ಒಳಗೆ ನೋಡ್ರಿ. ಇದ್ರೊಳಗೆ ಹೋದ್ವಲ್ರಿ, ಇದೊಂದು ಉಳ್ದೈತ್ರಿ ಈಗ ಇದು.
ಹ್ಞೂ, ಒಂದ ಉಳ್ದೈತಿ ಅದು. ಇವು ಇವು ಮೈಸೂರು ಸಿಲ್ಕ್ ಇವು.
ಇದು ಹಿಂಗೆ ಇದು ಮೈಸೂರು ಸಿಲ್ಕ್ ನೋಡ್ರಿ.
ಇದು ಕೆಂಪು ಸೀರೆ. ಇದು ಒಂದು ದಡಿ ಒಳಗೆ.
ದಡಿ ಒಳಗೆ ಮಾವು.
ಇದು ಒಂದು ಇದು ಒಂದು ಬಂಗಾರ ಕಲರ್.
ಹ್ಞೂ, ಇದು ದಡಿ ಒಳಗೆ ಸೀರೆ. ಇದು ಗೋಲ್ಡನ್ ಕಲರ್ ರೀ.
ಹ್ಞೂ, ಇವು ಡೈಲಿ ವರ್ಕಿನು.
ಹ್ಞೂ, ಎರಡು ಉಳ್ದವ್ರಿ ಯೆಲ್ಲೋ ಕಲರ್ ಸೀರೆ.
ಹ್ಞೂ, ಇವು. ಹ್ಞೂ, ಇದು ಒಂದು ಬದ್ನಿಕಾಯಿ ಕಲರ್ ಅಂತೇವ ನಾವು. ಇದಕ್ಕೆ ಯಾವ ಕಲರ್ ಅಂತಾಗ ಗೊತ್ತಿಲ್ಲ ನಮ್ಗೆ.
ಹ್ಞೂ, ಅದು ಒಂದು ಹಂಗೆ ಉಳಿತ್ರಿ. ಅದ್ರೊಳಗೆಲ್ಲ ಹೋದ್ರ ಕಲರ ಒಂದು ಉಳ್ದೈತ್ರಿ, ಒಂದು ಪೀಸ್ ರೀ.
ಎಲ್ಲ ಹೋದು ಇದು ಒಂದು ಉಳ್ದೈತಿ ನೋಡ್ರಿ ಕಲರ್. ಭಾಳ ಚಂದ ಐತಿ ಇದು ಸೀರೆ.
ಯಾರೇ ಬೇಕಂತ ಹೇಳಿದ್ರೆ ಹೇಳ್ರಿ, ಕಡಿಮೆ ಮಾಡಿ ಕೊಡ್ತೀವಿ ರೀ. ಎಷ್ಟು ಸೀರೆ ಆಮೇಲೆ ಕಡೆ ಅದಾವಲ್ರಿ. ಇಲ್ಲಿ ಅಜ್ಜಿ ಸೀರೆ ಅದಾವ ರೀ. ಮತ್ತು ಇವು ಅದಾವ ನೋಡ್ರಿ, ಅವು ಚಂದ ಅದಾವ ರೀ ಇವು ಸೀರೆ.
ಹ್ಞೂ, ಇವು ರೇಷ್ಮೆ ಸೀರೆ ಅಂತಾನೆಲ್ಲ ಅವು ಇವು.
ಇವು ಮಸ್ತ್ ಅದಾವ ರೀ. ಇವು ರೇಷ್ಮೆ ಸೀರೆ. ಹ್ಞೂ ರೀ, ಇವು
ಹ್ಞೂ, ನೀವೇನಂತೀರ ನೋಡುವ, ರೇಷ್ಮೆ ಸೀರೆ ಇವು.
ಅಮ್ಮ ರೇಷ್ಮೆ ಸೀರೆ ಅಂತ.
ಹ್ಞೂ, ರೇಷ್ಮೆ ಸೀರೆ ಅಂತ ನಾನು. ಇವು ಇವು ಅದಾವು, ಭಾಳ ಚಂದ ಅದಾವ ಇವು.
ಹ್ಞೂ, ಇವು ಅದಾವ ರೀ. ಇದ್ರೊಳಗೆ ಕಲರ್ ಕಲರ್ ಅದ ನೋಡ್ರಿ.
ಇದ್ರೊಳಗೆ ಕಲರ್ ಭಾಳ ಅದಾವು ನೋಡಿ.
ಹ್ಞೂ ರೀ, ಇದೊಂದು ಕಲರ್ ರೀ, ಗ್ರೇ ಕಲರ್ ಒಂದು ರೀ.
ಎಷ್ಟಾಯ್ತು? ಒಂದು, ಎರಡು, ಮೂರು, ಇದು ಒಂದು ನಾಲ್ಕು, ಇದು ಒಂದು ಐದು, ಐದು ಆರು, ಆರು ಏಳು, ಏಳು ಎಂಟು, ಎಂಟು ಒಂಬತ್ತು ಕಲರ್ ಅದಾವ ಇದ್ರೊಳಗೆ.
ಹ್ಞೂ
ಇದ್ರಾಗ ಮಿಂಚಿನ ಸೀರೆಯಾಗ ಒಂದೈತಿ, ಒಂದೈತಿ.
ಹ್ಞೂ ಒಂದು ಉಳಿತ್ರಿ ಇದು.
ಇದು ದಡಿ ಸೀರೆಯಾಗ ಎರಡು ಏನು ಅದಾವ ಇವು. ಇವು
ಎರಡು ಅದಾವ, ಇದೊಂದು ಮೂರು ಮೂರು ಸೀರೆ ಅದಾವ ರೀ.
ಮೂರು ಅದಾವನ?
ಹ್ಞೂ,
ಹ್ಞೂ, ಮೂರು ಅದಾವ ಅಂತ ನೋಡ್ರವ ಇವು. ಆ ಬಳಕ ಇವು ಟೋಪ್ ಸರ್ಗಿನ ಸೀರೆ.
ಆಮೇಲೆ ಅವು ರೀ ಕಾಟನ್ ಸೀರೆ. ಹ್ಞೂ, ಟಾಪ್ ಸೀರೆ.
ಟೋಪ್ ಸರ್ಗಿನ ಸೀರೆ ಇವು. ಟೋಪ್ ಸರ್ಗಿನ ಸೀರೆ ಮಸ್ತ್ ಅದ ನೋಡ್ರಿ ಸೀರೆ. ಇದು ಒಂದು ಹೌದಾ?
ಹ್ಞೂ ಹ್ಞೂ ಹಾಂ, ಇವು ಒಂದಿಷ್ಟು ಅದ ನೋಡ್ರಿ.
ಭಾಳ ಚಂದ ಐತಿ ನೋಡ್ರಿ ಸೀರೆ. ಹ್ಞೂ, ಹಸಿರು ಜಂಪರ್, ಸೆರಗ ಹಸರ್ದು.
ಅರ್ಶಿ ಸೌಂಡ್ ಕಡಿಮೆ ಮೇಡಮ್ಮ. ಹ್ಞೂ ರೀ,
ಹೌದಾ? ಭಾಳ ಚಂದ ಐತಿ ಬಿಡು.
ಇದ ಬ್ಲೌಸ್ ಅನ್ಮ
ಬ್ಲೌಸ್ ಇದ ಇದ್ರದ್ದು ಸೆರಗ ಒಳಗೆ ಐತಿ ಸೆರಗಿದು. ಈ ಸೆರಗ.
ಅಲ್ಲಗ್ರಿ, ಇದನ್ರಿ ಸೆರಗ?
ಹಾಂ ಹ್ಞೂ, ಇಲ್ವೇ ಬ್ಲೌಸ್ ಇದು.
ಅಲ್ಲಮ್ಮ, ಇದ ಸೆರಗನ್ರಿ? ಹೌದನ್ರಿ.
ಮತ್ತೆ ಇದ್ರ ಬ್ಲೌಸ್ ಎಲ್ಲೈತಿ?
ಹ್ಞೂ, ಇದ್ರಬೇಕೇನ್ರಿ? ಹೌದ್ರಿ.
ಹ್ಞೂ,
ಹ್ಞೂ, ಇದೇ ಐತ್ರಿ, ಇದ ಬ್ಲೌಸ್ ಇದ. ಹಾಕಿ ಮಸ್ತ್ ರೀ.
ಐ ಗಡಿ ತಪ್ತೈತಿ.
ಹೌದು, ಹೋಗ್ಬಿಡ್ತಾವ್ರಿ ಅವು.
ಹ್ಞೂ,
ಹಿಂಗೆ ಇಲ್ಲೇ ಹೊಳಿಸ್ಬಿಡ್ರಿ, ಹಿಂಗೆ ಇಷ್ಟ.
ಚಂದ ಐತೆ ನೋಡಿ ಸೀರೆ, ಭಾಳ ಚಂದ ಐತಿ.
ಹ್ಞೂ ಇವು ಎರಡು ಸೀರೆ ಅಷ್ಟೇ ಉಳಿದ್ರಿ.
ಹ್ಞೂ.
ಉಳ್ಕಿದ್ದೆಲ್ಲ ಖಾಲಿ ಆಗ್ಯಾವ್ರಿ ಇವು. ಇವು ಮೊದ್ಲಿನೂ ಎಲ್ಲ ಒಂದೊಂದು ಪೀಸ್ ಉಳಿದು ನೋಡ್ರಿ ಇವು.
ಭಾಳ ಚಂದ ಅದಾವ ಬಿಡು ಇವು.
ಹ್ಞೂ ಇದು ಗೋಲ್ಡನ್ ಸೀರೆ ಇಲ್ಲೊಂದು ಐತೆ ನೋಡ್ರಿ.
ಮಸ್ತ್ ಅದಾವ. ಹ್ಞೂ.
ಇದು ಹಳದಿವ್ರಿ, ಕರಿ ಬಾರ್ಡ್ರ್ ಬಂದ್ರದ್ರಿ, ಕರಿ ಬ್ಲೌಸ್ ಅದು ಇಲ್ಲ ಐತೆ ನೋಡ್ರಿ ಹಿಂಗೆ. ಇದು ಮತ್ತೆ ಟಿಸು ಸೀರೆ ಅದ ನೋಡ್ರಿ ಎರಡು ಎರಡೇನು ಮೂರು ಸೀರೆ ಅದ ನೋಡ್ರಿ ಟಿಸು ಸೀರೆ
ಹ್ಞೂ, ಎರಡು ಅದಾವ. ಅದಾವ, ಮೂರು ಅದಾವ. ಇದಗ್ದು ಇದಗ್ದು ಇದು ಎಲ್ಲಿ ಹೋತಾನವ ದಾರ.
ಹಂಗದ ನೋಡ್ರಿ.